ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಸೋಮಾಸುರನೆಂಬ ದೈತ್ಯ ಸಾಮಕ ವೇದವನೊಯ್ಯಲುಮ. ಸೋಮಾಸುರನನ್ನು ಕೊಂದು ಸಾಮಕ ವೇದವ ತಂದನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಗುಡ್ಡವು ಮುಳುಗಿ ಪೋಗಲು ನಮ್ಮ ದೇವ ಗುಡ್ಡ ಬೆನ್ನಲಿ ಪೊತ್ತನುಮ. ಗುಡ್ಡಾದಂತ ಅಸುರರನೆಲ್ಲ ಅಡ್ಡಗೆಡಹಿ ಬಿಸುಟನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಚಿನ್ನಗಣ್ಣಿನವನು ಬಂದು ಕನ್ನೆ ಹೆಣ್ಣನ್ನೊಯ್ಯಲುಮ. ವರ್ಣರೂಪವ ತಾಳಿ ಅಸುರನ ಚಿನ್ನ ಚಿನ್ನವ ಬಗೆದನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಕಂಬಾದಿಂದಲಿ ಉದಿಸಿ ನಮ್ಮ ದೇವ ಜಂಬಾದ ಸುರನ ಬಗಿದನುಮ. ನಂಬಿದ ಪ್ರಹ್ಲಾದನ್ನ ಕಾಯಿದ ಅಂಬುಜನಾಭ ನರಸಿಂಹನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಬಲು ಮುರುಡನ್ನಾಗಿ ಭೂಮಿಯ ಬಲಿಯ ದಾನವ ಬೇಡಿದನುಮ. ಇಳೆಯ ಈರಡಿ ಮಾಡಿ ಬಲಿಯ ಪಾತಾಳಕ್ಕೊತ್ತಿದನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಕೊಡಲಿಯನ್ನು ಪಿಡಿದು ನಮ್ಮ ದೇವ ಕಡಿದ ಕ್ಷತ್ರಿಯರಸನುಮ. ಪಡೆದ ತಾಯ ಶಿರವಾ ತರೆದು ಪಡೆದ ನಾಕೆಯ ಪ್ರಾಣನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ.
ಎಂಟೆರಡು ತಲೆಯಾದ ಸುರನ ಕಂಠವ ಛೇದಿಸಿ ಬಿಸುಟನುಮ. ಒಂಟಿ ರೂಪವ ತಾಳಿ ಲಂಕೆಯ ಭಂಟ ವಿಭೀಷಣಗೆತ್ತನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣಂ. 16,000 ಗೋಪಿಯರೊಡನೆ ಕೇಳ ಮೇಳದೊಳಿಪ್ಪನುಮ. ಬಾಲಕನಾಗಿ ನಮ್ಮ ತನ್ನ ರೂಪದಲ್ಲಿ ಶ್ರೀಲೋಲ ಲಕ್ಷ್ಮೀಯರಸನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣಂ. ಒಪ್ಪಾದಿಂದಲಿ ಬಂದು ನಮದೇವ ಇಪ್ಪೆ ವನದೊಳಗಿಪ್ಪನುಮ. ಸರ್ಪಾಶರನನ್ನಾಗಿ ಪೋಗಿ ತ್ರಿಪುರರ ಸಂಹಾರ ಮಾಡಿದನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣಂ. ಯಲಮ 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 ನಮದೇವ ಬಲ್ಲಿದ ಕಲ್ಕವತಾರನುಮ. ಇಳೆಯ ಸ್ವರ್ಗ ಪಾತಾಳ ಕೊಡೆಯ ಚೆಲುವ ಶ್ರೀ ಹಯವದನನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣಂ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣಂ. ನೀರೇ ತೋರಲೆ ನೀರೇ ತೋರೆಲೆ ನೀಲಾವರ್ಣದ ದೇವಾನ. ಭಾಮೆ ತೋರಲೆ ಭಾಮೆ ತೋರೆಲೆ ಬಾಲ ಉಡುಪಿನ ಕೃಷ್ಣಾನ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣಂ. ಕಾಲಾಲಂದುಗೆ ಕಡಗ ಕಂಕಣ ಲೋಲ ಉಡುಪಿಗೆ ಬಂದಾನ. ಬಾಲಾಲೀಲೆಯ ಜಗಕ್ಕೆ ತೋರಿದ ಗೋಪಾಲ ಉಡುಪಿನ ಕೃಷ್ಣಾನ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣಂ. ಕಡೆವ ಕಡೆಗೊಲು ನೇಣು ಸಹಿತಲಿ ಹಡಗಿನೊಳಗಿಂದ ಬಂದಾನ.
ಬಿಡದೆ ಭಕ್ತರ ಒಡನೆ ಪಾಲಿಪರಂಗ ಉಡುಪಿನ ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣಂ. ಮುದ್ದು ಮುಖದವ ಮೂರು ಜಡೆಯಲ್ಲಿ ಇದ್ದ ಉಡುಪಿನ ಸ್ಥಳದಲ್ಲಿ ಒದ್ದು ಶಕಟನ ಆದಿ ಗುರುಗಳ ಮುದ್ದು ಉಡುಪಿನ ಕೃಷ್ಣನ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣಂ. ಮಲ್ಲಾರೊಳಗೆ ಮಥುರಾಪುರದಲ್ಲಿ ಬಿಲ್ಲ ಹಬ್ಬವ ನಡೆಸಿದ ಬಲ್ಲಿದ ಕಂಸಾಸುರನ ಸೀಳಿದ ಮಲ್ಲ ಉಡುಪಿನ ಕೃಷ್ಣನ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣಂ. ಬಾಲ ಸನ್ಯಾಸಿಗಳು ನಿನ್ನನು ಪ್ರೇಮದಿಂದಲಿ ಭಜಿಸಾಲು ಆಲಾದೆಲೆಯ ಮೇಲೆ ಮಲಗಿದ ಗೋಪಾಲ ಉಡುಪಿನ ಕೃಷ್ಣನ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣಂ. ಅದ್ವಯ ಹರಿ ಬ್ರಹ್ಮ ವಲ್ಲಭ ವಿದ್ಯಾಸಾರಥಿ ಮಾಡಿದೆ ಸದ್ಗುರು ಮುನಿವಾದಿ ರಾಜನ ಮುದ್ದು ಉಡುಪಿನ ಕೃಷ್ಣನ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣ. ಬುದ್ಧಿಯ ಹೇಳಮ್ಮ ನೀನು ಮುದ್ದು ಬಾಲ ಕೃಷ್ಣನಿಗೆ ಕದ್ದು ಬೆಣ್ಣೆ ಮೆಲುವಾಗ ಕರೆಯೇ ಗೋಪ್ಯಮ್ಮ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ. ಕಾಲು ಕಾಲು ನಲಿವಾಗುವ ಧ್ವನಿ ಪಾಲ ನಮ್ಮ ಕೆರೆ ನೀರೊಳಗೆ ಬಿದ್ದು ತೀಲಿ ಹೋದ ನಮ್ಮ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ. ಬಾಲರ ಮಂಡೆಗೆ ಹೆಟ್ಟೋದು ಉಚಿತವೇ ನಮ್ಮ ಕೋಲುಕೊಂಡು ಕೊಲ್ಲ ಹೋದರೆ ಓಡಿ ಹೋದ ನಮ್ಮ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಬಟ್ಟಲೊಳಗಿನ ಹಾಲು ಕುಡಿದಾತನಮ್ಮ, ಕಟ್ಟಿದ ಕರುಗಳ ಬಿಚ್ಚಿ ಬಿಟ್ಟು ಹೋದನಮ್ಮ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ. ಉಟ್ಟ ಸೀರೆ ಸೆಳೆಯುವುದು ಉಚಿತವೇ ನಮ್ಮ, ದಿಟ್ಟತನ ಬೇಡೆಂದು ಹೇಳೆ ಗೋಪ್ಯಮ್ಮ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ. ಹಾವಿನ ಹೆಗಲ ಮೇಲೆ ಏರಿ ಬಂದ ನಮ್ಮ, ಹಾವಿನಲ್ಲಿ ನಿದ್ದೆಗೆಯ್ಯುವುದು ಉಚಿತವೇ ನಮ್ಮ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ. ಸಾವಿರ ಪೆಸರುಳ್ಳ ದೇವ ಕಣಮ್ಮ, ಭಾವಜ್ಞ ಕಾವೇರಿ ರಂಗ ಕಣಮ್ಮ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.